ಪ್ರಸಿದ್ಧ ಪುರಾತನ ಕಾಲದ ಕೋಟೆ ಕಾಳಿಕಾಂಬ ದೇವರ ದಿವ್ಯ ರಥೋತ್ಸವ ಅದ್ದೂರಿ ಹಾಗೂ ವಿಜೃಂಭಣೆಯಿಂದ ಮಳವಳ್ಳಿ ಪಟ್ಟಣದಲ್ಲಿ ಜರುಗಿತು ಮಳವಳ್ಳಿ ಪಟ್ಟಣದ ಕಾಳಿಕಾಂಬ ಸೇವಾ ಟ್ರಸ್ಟ್ ವತಿಯಿಂದ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ದೇವಸ್ಥಾನದ ಸುತ್ತ ಸುತ್ತಿದ ಭಕ್ತರು ರಥದ ಮೇಲೆ ಇಟ್ಟು ದೇವಸ್ಥಾನದಿಂದ ಹೊರಟು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು ಈ ವೇಳೆ ರಥವು ಮನೆ ಮುಂದೆ ಬಂದಾಗ ಪೂಜೆ ಸಲ್ಲಿಸಿದರು ಈ ವೇಳೆ ವಿಶ್ವಕರ್ಮ ಸಮಾಜ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಪ್ರಕಾಶ ಮಾತನಾಡಿ ಇನ್ನೂರು ವರ್ಷಗಳ ಇತಿಹಾಸವಿರುವ ಕೋಟೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಮಹಾಶಿವರಾತ್ರಿ ಮರುದಿನ ರಥೋತ್ಸವ ನಡೆಸಲಾಗುತ್ತಿದೆ ಅಂತೆಯೇ ಇಂದು ಕಾಳಿಕಾಂಬ ಸೇವಾ ಟ್ರಸ್ಟ್ ಹಾಗೂ ವಿಶ್ವಕರ್ಮ ಸಮಾಜ ಸೇವಾ ಸಮಿತಿ ವತಿಯಿಂದ ರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮುಂದಿನ ದಿನಗಳಲ್ಲಿ ತಾಯಿ ಕಾಳಿಕಾಂಬೆ ನಾಡಿಗೆ ಮಳೆ ಬೆಳೆ ನೀಡಿ ಸಮೃದ್ಧಿ ನೀಡಲಿ ಹಾಗೂ ನಾಡಿನ ಜನತೆಗೆ ಹಾಗೂ ವಿಶ್ವಕರ್ಮ ಸಮಾಜದವರಿಗೆ ಒಳ್ಳೆಯದು ಉಂಟಾಗಲಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತವೆ ಎಂದರು ಈ ವೇಳೆ ವಿಶ್ವಕರ್ಮ ಸಮಾಜ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಪ್ರಕಾಶ ಕಾಳಿಕಾಂಬ ಸೇವಾ ಟ್ರಸ್ಟ್ ಅಧ್ಯಕ್ಷ ಅಂಬಚಾರ ಗೌರವ ಅಧ್ಯಕ್ಷ ಕಮಲಾಚಾರ್ ಉಪಾಧ್ಯಕ್ಷ ಶ್ರೀನಿವಾಸ್ ಕೃಷ್ಣ ಕಾಂತರಾಜು ಸತೀಶ್ ರಾಜಪಾಜಿ ಸೇರಿದಂತೆ ಹಲವರು ಇದ್ದರು ವರ್ಷಗಳ ಇತಿಹಾಸ ಇರುವಂತಹ ಮಳವಳ್ಳಿ ಕೋಟೆ ಕಾಳಿಕಾಂಬ ದೇವಾಲಯದ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಸೇವಾ ಸಮಿತಿ ಕಡೆಯಿಂದ ನೆರವೇರಿಸ್ಕೊಡ್ತಾ ಇದ್ದೀವಿ ಹಾಗೆಯೇ ಪ್ರತಿ ವರ್ಷ ಯಾಗ ನಡೀತಾ ಇದೆ ಸಾರ್ವಜನಿಕರು ಅಷ್ಟೇ ನಮಗೆ ಬೆಂಬಲವನ್ನು ಕೊಡ್ತಾರೆ ಹಾಗೆ ಮುಂದಿನ ದಿನಗಳಲ್ಲಿ ತಾಯಿ ಆಶೀರ್ವಾದದಿಂದ ಇಡೀ ಮಳವಳ್ಳಿ ತಾಲೂಕಿನ ನಾಗರಿಕ ಬಂಧುಗಳಿಗೆ ಹಾಗೂ ವಿಶ್ವಕರ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಆಯಸು ಆರೋಗ್ಯ ಮತ್ತು ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಸಮೃದ್ಧಿಯನ್ನು ಕೊಡಲಿ ಅಂತ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ